ಅದನ್ನು ನಮ್ಮದು ಅಗ್ರಿಮೆಂಟ್ ಪ್ರಕಾರನೇ ಟೋಲಿಂಗ್ ಫೀಸು ಫಿಕ್ಸ್ ಆಗೋದು. ಅದಕ್ಕೆ ತುಂಬ ಏನೋ ಸರ್ಕಾರ ಇದನ್ನು ಭಾಳ ಇಂಟರ್ಫಿಯರೆನ್ಸ್ ಮಾಡಲ್ಲ.
ಸರ್, ನೂರ ಅರವತ್ತು ಟೋಲ್ಗಳನ್ನು ಆಲ್ ಓವರ್ ಇಂಡಿಯಾದಲ್ಲಿ ತೆಗಿಬೇಕು ಅಂತ ಆರ್ಡರ್ ಆಗಿ ಐದು ವರ್ಷ ಆಯಿತು, ಸುಪ್ರೀಂ ಕೋರ್ಟ್ ಡೈರೆಕ್ಷನ್. ಇವತ್ತಿಗೂ ಪಾಲನೆ ಆಗಿಲ್ಲ.
ಎರಡು ವರ್ಷ ಕ ಕೋವಿಡ್ ಬಂದಿರೋ ಕಾರಣಕ್ಕೆ ಅವರಿಗೆ ಎಕ್ಸ್ಟ್ರಾ ಅಡಿಷನಲ್ ಫೆಸಿಲಿಟಿ ಕೊಡಬೇಕು ಅಂತ ಮೂರು ವರ್ಷ ನಾಲ್ಕು ವರ್ಷ ಕೊಟ್ಟಿದ್ದಾರೆ. ಈ ವರ್ಷ ಅಷ್ಟೂ ಇನ್ಕ್ಲೂಡಿಂಗ್ ನಮ್ಮ Tumakuru toll, J O S toll ಏನಿದೆ ಅದನ್ನು ಈ ವರ್ಷ ಕ್ಲೋಸ್ ಆಗುತ್ತೆ. ಅಲ್ಲ, ಈಗ ತರ್ಟಿ ಇಯರ್ಸ್ ರೇಂಜಲ್ಲಿ ಇದ್ದೀವಿ. ಅವೆಲ್ಲ ಅವೆಲ್ಲ ಯಾವುದೂ ಆಗಿಲ್ಲ, ಎಲ್ಲ ನೈಂಟಿ ನೈನಿಂದ ಟೂ ತೌಸಂಡ್ ಫೋರ್ ತನಕ ಆಗಿದ್ದದು. ಯಾವುದು ಗೋಲ್ಡನ್ ಕ್ವಾಡ್ರಾಂಗ್ಲರು ಅದೆಲ್ಲ ಈಗ ತರ್ಟಿ ಇಯರ್ಸಲ್ಲಿ ಇದ್ದೀವಿ ಹತ್ರ. ಇದು ಜೆ ಒ ಎಸ್ದು ನಾನೇ ನಾವೇ ಕ್ವಶನ್ ಹಾಕಿದ್ವಿ ವಿಧಾನ ಪರಿಷತ್ತಲ್ಲಿ, ಹೋದ ಸಲ ಕ್ವಶನ್ ಹಾಕಿದ್ದಿದೆ, ಅವ್ರಿಗೆ ಮುಗ್ದಿದೆ ಟರ್ಮು, ನೀವು ಅದನ್ನು ಇನ್ನೂ ಕಲೆಕ್ಟ್ ಮಾಡ್ತಾ ಇದ್ದೀರಾ ತುಮಕೂರು ರೋಡಿಂದು ಅಂತ.
ಹೆಂಗೆ ಅಂದರೆ ಒಂದು ಸರಿ ನೇತೃತ್ವ ಮುಗೀತು. ಈ ಗೇಟೇ ಹಾಕಲ್ಲ ಟೋಲಲ್ಲಿ, ಸುಮ್ಮನೆ ಹೋಗ್ತಾರೆ.
ಅವ್ರದ್ದು ಇಪ್ಪತ್ತು ವರ್ಷಕ್ಕಾಗಿತ್ತು. ನಾವು ಅದನ್ನು ಕೇಳಿದ್ದೆ ನಾನು. ನಾ ಕೇಳಿದಾಗ ಅವರಿಗೆ ಅವ್ರಿಗೆ ಇನ್ನೇ ಮೂರು ವರ್ಷ ಅಡಿಷನಲ್ ಯಾಕೆ ಕೊಟ್ಟಿದ್ದು ಅಂದರೆ ಕೋವಿಡ್ ಕಾರಣದಿಂದ ಅವಾಗ ಕಲೆಕ್ಷನ್ ಇರಲಿಲ್ಲ, ಹಾಗಾಗಿ ಅವ್ರಿಗೆ ಕೊಟ್ಟಿದ್ದಾರೆ.
ಎಷ್ಟು ಯೋಚನೆ ಮಾಡ್ತಿದ್ದಾರೆ ಗಡ್ಕರಿ ಅಂದರೆ.
ಈ ವರ್ಷ ಮುಗಿಯುತ್ತೆ. ಜೆ ಒ ಎಸ್ ಟೋಲ್ ಅಂತ ಏನಿದೆ, one of the oldest toll ನಮ್ಮದು, ಫಸ್ಟ್ ಟೋಲು ಅದು ನಮ್ಮದು ಶುರು ಆಗಿದ್ದು, ಅದು ಈ ವರ್ಷ ಮುಗಿಯುತ್ತೆ.